ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಗುರು ಕರುಣಿಸಿ ಬಿಟ್ಟಿತ್ತು ಮಾಯೆ, ಗುರು ಕರುಣಿಸಿ ಬಿಟ್ಟಿತ್ತು ಮರವೇ, ಗುರು ಕರುಣಿಸಿ ಬಿಟ್ಟಿತ್ತು ಪ್ರಪಂಚ, ಗುರು ಕರುಣಿಸಿ ಬಿಟ್ಟಿತ್ತು ದುಷ್ಕರ್ಮ, ಕೂಡಲ ಚನ್ನ ಸಂಗಮ ದೇವ, ಗುರು ಕರುಣಿಸಿ ಬಿಟ್ಟಿತ್ತು ಸರ್ವ ದುಃಖ ಭವಪಾಶ ಅಂಥೇಳಿ ಜ್ಞಾನನಿಧಿ ಚನ್ನಬಸವಣ್ಣನವರು ಬಹಳ ಸುಂದರವಾದಂಥ ಒಂದು ವಚನವನ್ನು ಅನುಗ್ರಹಿಸಿದರು. ಈ ವಚನದೊಳಗೆ ಚನ್ನಬಸವಣ್ಣನವರು ಗುರುವಿನ ಮಹಿಮೆಯನ್ನು ಹೇಳ್ತಾರೆ. ಗುರುವಿನ ಕರುಣೆ ಆಯ್ತಪ್ಪ ಅಂದ್ರೆ ಮಾಯೆ ನಮ್ಮನ್ನು ಬಿಟ್ಟು ಹೋಗತೈತಿ, ಮರವೇ ನಮ್ಮನ್ನು ಬಿಟ್ಟು ಹೊಕ್ಕತಿ, ಪ್ರಪಂಚ ನಮ್ಮನ್ನು ಬಿಟ್ಟು ಹೊಕ್ಕತಿ, ದುಷ್ಕರ್ಮಗಳು ನಮ್ಮನ್ನು ಬಿಟ್ಟು ಹೋಗ್ತವೆ. ಆ ಗುರು ಕರುಣೆಯಿಂದ ನಾವು ಸರ್ವ ದುಃಖ ಭವಪಾಶಗಳಿಂದ ಮುಕ್ತರಾಗ್ತೀವಿ. ಅದಕ್ಕೆ ನಮಗೇನಾದರೂ ಸಂಪಾದಿಸಬೇಕು ಅನ್ನುವ ಉತ್ಕಟವಾದಂಥ ಜಿಜ್ಞಾಸೆ ಇದ್ರೆ ಅದು ಕೇವಲ ಗುರು ಕರುಣೆ. ಗುರು ಕರುಣೆ ಇತ್ತಂದ್ರೆ ಅದರೊಳಗೆ ಎಲ್ಲವೂ ಐತಿ. ನೀ ಅಪೇಕ್ಷೆ ಪಡುವಂತಹ ಪ್ರಪಂಚನ ಇರಬಹುದು, ನೀ ಅಪೇಕ್ಷೆ ಪಡುವಂಥ ಪಾರಮಾರ್ಥನ ಇರಬಹುದು. ಈ ಎಲ್ಲವೂ ಸಹಿತ ಗುರು ಕರುಣೆಯಲ್ಲಿ ಅಡಗೈತಿ. ಅದಕ್ಕೆ ಗುರುವಿಗೆ ಶರಣಾಗಬೇಕು. ಸ್ಥಾನ, ಅಂಗ, ಆಪ್ತ ಮತ್ತು ಸದ್ಭಾವನ ಅನ್ನುವಂತಹ ಚತುರ್ವಿಧವಾದ ಸೇವೆಗಳನ್ನು ನಿಷ್ಕಾಮವಾಗಿ ಮಾಡಬೇಕು. ಒಂದು ಸಾರಿ ಆ ಗುರು ಕರುಣೆ ಆಯ್ತಪ್ಪ ಅಂದ್ರೆ ನಮ್ಮ ಜನ್ಮ ಸಾರ್ಥಕ. ಅದಕ್ಕೆ ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಅಂಥೇಳಿ ಪುರಂದರದಾಸರು ಸಹಿತ ಬಹಳ ಸುಂದರವಾಗಿ ಹೇಳಿದ್ದಾರೆ. ಗುರು ಕರುಣೆ ಇದರ ಮಹಿಮಾ ಎಷ್ಟು ಅಂತ ಹೇಳಿ ಒಡೆದ ಬಾಯಲ್ಲಿ ಹೇಳಕ್ಕೆ ಬರೋದಿಲ್ಲ, ಅದನ್ನು ಅನುಭವಿಸ್ಬೇಕಷ್ಟ. ನಾ ಅನುಭವಿಸಿದ್ದೀನಿ ಗುರು ಕರುಣೆ ಏನಂತ ಹೇಳ್ಕಾರ. ನನ್ನ ಗುರುಗಳಾದಂತಹ ಲಚ್ಚಾನ ಸಿದ್ಧಲಿಂಗ ಮಹಾರಾಜರ ಶಿಷ್ಯರು 14 ವರ್ಷ ನಿಂತು ಹಠಯೋಗ ಸಾಧನೆಯನ್ನು ಮಾಡಿದಂಥ ನಿಂದರ್ಕಿ ಚನ್ನಮಲ್ಲಿಕಾರ್ಜುನ ಮಹಾಸ್ವಾಮಿಗಳು. ಅವರಿಗೆ ಇಡೀ ಸಮಾಜನೇ ಹೆದರ್ತಿತ್ತು. ಆದರೆ ಅವರು ನನ್ನ ಮೇಲೆ ಅಷ್ಟು ಪ್ರೀತಿನೂ ಮಾಡ್ತಿದ್ದರು.
ನನ್ನನ್ನು ತಿದ್ದಿದರು, ತೀಡಿದರು, ದುಃಖವನ್ನು, ಸುಖವನ್ನು, ಮಾನವನ್ನು, ಮರ್ಯಾದೆಯನ್ನು, ಅಪಮಾನವನ್ನು ಹ್ಯಾಂಗೆ ಸಹಿಸಬೇಕನ್ನೋದನ್ನು ತಿಳಿಸಿ ಹೇಳಿದರು. ಗುರು ಕರುಣೆ ಆತು ಅಂದ್ರೆ ಏನು ಬರ್ತೈತೋ ಅದು ಗುರುಪ್ರಸಾದ, ದೇವರ ಒಂದು ಪ್ರಸಾದ ಅಂಥೇಳಿ ಸ್ವೀಕರಿಸುವಂಥ ಶಕ್ತಿ ಬರ್ತೈತೆ. ಅದಕ್ಕೆ ಗುರುವಿನ ಮೇಲೆ ಅಚಲವಾದ ನಂಬಿಕೆಯನ್ನಿಟ್ಟು ಗುರು ಕರುಣೆಯನ್ನು ಸಂಪಾದಿಸಿಕೊಂಡು ಜಗತ್ತಿಗನ ಗುರುವಾದಂತಹ ಮುಗುಳಕೋಡದ ಶ್ರೀ ಯಲ್ಲಾಲಿಂಗೇಶ್ವರ ಮಹಾರಾಜರು. ಇವರು ಚನ್ನಬಸವಣ್ಣನವರು ನುಡಿದಂಥ ಈ ಒಂದು ವಚನದಂತೆ ನಡೆದುಕೊಂಡು ಗುರುಕೃಪೆಗೆ ಪಾತ್ರರಾದಂಥ ಪುಣ್ಯಾತ್ಮರು. ಕನ್ನಡ ನಾಡಿನ ಕಲ್ಯಾಣ ಎಂದೇ ಪ್ರತೀತಿ ಪಡೆದಂತಹ ಶಿವನ ಕಲ್ಯಾಣ ಅದು ಲಚ್ಚಾಣ. ಲಚ್ಚಾಣದ ಅವಧೂತರಾಗಿ ಸಿದ್ಧರಾಗಿ ಸಕಲ ಶಕ್ತಿಯ ಕೇಂದ್ರ ಮೂರ್ತಿಗಳಾಗಿರುವಂತಹ ಸಿದ್ಧಲಿಂಗ ಮಹಾರಾಜರನ್ನು ಶ್ರದ್ಧೆಯಿಂದ ಆರಾಧಿಸುತ್ತಿದ್ದಾನೆ ನಿಜನಿಷ್ಠೆಯ ಶೂನ್ಯಲಿಂಗ ಈ ಎಲ್ಲ ಲಿಂಗ. ಅದೆಂತಹ ಶ್ರದ್ಧೆ, ಅದೆಂತಹ ನಿಷ್ಠೆ! ಗುರುಗಳ ಹೆಸರು ಹೇಳಿದಾಕ್ಷಣ ಮನ್ನಗವಿಯೊಳಗೆ ಕುಳಿತು ಮೇಲೆ ಕಲ್ಲಿನ ಹಾಸಿಗೆ ಮುಚ್ಚಿಸಿಕೊಂಡು ದಿನವೆಲ್ಲ ಸಿದ್ಧಲಿಂಗ ಎಂದು ನಾಮಸ್ಮರಣೆ ಮಾಡುತ್ತಾ ಎಲ್ಲರಿಂದಲೂ ಭೇಷ್ ಅನಿಸಿಕೊಂಡು ಗುರುಗಳಿಂದ ಭಲೇ ಎಲ್ಲ ಲಿಂಗ, ನೀನೊಬ್ಬನೇ ವಿಶ್ವೈಕ್ಯಲಿಂಗ ಎಂಬ ಬಿರುದು ಗೌರವ ಸಂಪಾದಿಸಿಕೊಂಡ ಏಕೈಕ ಅವಧೂತ ಮೂರ್ತಿ ಗುರುಸೇವಾ ಕೀರ್ತಿ ಮುಗುಳಕೋಡದ ಶ್ರೀ ಯಲ್ಲಾಲಿಂಗ ಮಹಾಪ್ರಭುಗಳು ಅಂಥೇಳಿ ಬಹಳ ಸುಂದರವಾಗಿ ಮುಗುಳಕೋಡದ ಯಲ್ಲಾಲಿಂಗ ಮಹಾಪ್ರಭುಗಳನ್ನು ಕುರಿತು ಹೇಳ್ತಾರೆ. ಗಡಿನಾಡು ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಒಂದು ಪುಟ್ಟ ಹಳ್ಳಿ ಮುಗುಳಕೋಡ. ಈ ಹಳ್ಳಿಗೆ ದಿಲ್ಲಿಯಿಂದಲೂ ದೊರೆಗಳು ಆಗಮಿಸಿದರು. ಪೀಠಗಳಿಂದ ಪ್ರತಿಷ್ಠಿತರು ಬಂದು ಹೋದರು. ಅನೇಕ ಪಟ್ಟಣಗಳಿಂದ ಅಷ್ಟೇ ಏಕೆ, ಭಾರತದ ಹಲವು ರಾಜ್ಯಗಳಿಂದ ಭಕ್ತರು ದರ್ಶನಾರ್ಥಿಗಳಾಗಿ ಬಂದು ನೆಲೆ ನಿಂತರು. ಇಂತಹ ಹಳ್ಳಿಗೆ ದೈವತ್ವದ ಸತ್ಕೀರ್ತಿ ತಂದಂತಹ ಸೀಮಾ ಪುರುಷರು ಮುಗುಳಕೋಡದ ಶ್ರೀ ಯಲ್ಲಾಲಿಂಗ ಯತಿವರೆಣ್ಯರು. ಗುರುಭಕ್ತಿಗೆ, ಅಚಲ ಗುರುನಿಷ್ಠೆಗೆ ಸಾಕ್ಷಿ ಪ್ರಜ್ಞೆಯಂತಿರುವಂಥ ಉಜ್ವಲ ಉದಾಹರಣೆನ ಯಲ್ಲಾಲಿಂಗ ಮಹಾಪ್ರಭುಗಳು. ಅವಧೂತರಾಗಿ, ಗುರುಸೇವಾ ಧುರಂಧರರಾಗಿ, ನಾಮಸ್ಮರಣೆಯ ನಿಜಾನಂದವಾಗಿ, ನಿರ್ಗುಣ ಯೋಗಿಗಳಾಗಿ, ಆದರ್ಶ ನಿಜ ಸಂಸಾರಿಗಳಾಗಿ ಜಗತ್ತನ್ನೇ ತನ್ನತ್ತ ಸೆಳೆದ ಶ್ರೇಷ್ಠ ಶರಣ ಶಕ್ತಿಯ ಚೇತನ ಶ್ರೀ ಯಲ್ಲಾಲಿಂಗ ಮಹಾಪ್ರಭುಗಳು.
ಯಲ್ಲಾಲಿಂಗ ಮಹಾಪ್ರಭುಗಳಲ್ಲಿ ಎಂತಹ ಒಂದು ಗುರುಭಕ್ತಿ, ಅವರ ಒಂದು ಜೀವನ ಚರಿತ್ರವನ್ನು ನೋಡುವುದನ ಒಂದು ಭಾಗ್ಯ. ವಿಶ್ವಗುರು ಬಸವಣ್ಣನವರ ಜಾಗೃತ ಕ್ಷೇತ್ರ ವಿಜಯಪುರ ಜಿಲ್ಲಾ. ಈ ಜಿಲ್ಲೆ ಒಳಗೆ ಬರುವಂತಹ ಇಂಡಿ ತಾಲೂಕಿನ ಮಿರಿಗಿ ಅನ್ನುವಂತಹ ಒಂದು ಸಣ್ಣ ಗ್ರಾಮ. ಅದು ಸಗರನಾಡಿನ ಸುರಿಗೆಯಾಗಿತ್ತಂತ ನೋಡ್ರಿ ಮಿರಿಗಿ. ಮತ್ತು ಈ ಮಿರಿಗಿ ಗ್ರಾಮದೊಳಗೆ ಆದಿದೈವ ಜಟ್ಟಿಂಗರಾಯಪ್ಪ ಜಗದ ಜಂಜಡಗಳನ್ನು ಬಿಡಿಸಲಿಕ್ಕೆ ಉದಯಿಸಿ ಅವತಾರಿ ಪ್ರಭು ಅನಿಸಿಕೊಂಡಂಥ ಮಹಾತ್ಮ. ಇಂತಹ ಜಟ್ಟಿಂಗರಾಯನನ್ನು ಆರಾಧನೆ ಮಾಡುವಂತಹ ಪುಣ್ಯಶರಣ ಶಿವಪ್ಪ ಹಾಗೂ ಅವನ ಧರ್ಮಪತ್ನಿ ಶ್ರೀಮತಿ ಕಾಶಿಬಾಯಿ ಬಹಳ ವಿಶೇಷವಾದಂತಹ ಭಕ್ತಿವಂತರು, ಹಾಲು ಮತದ ಜನಾಂಗದವರು. ಅವರಲ್ಲಿ ಅಪಾರವಾದಂತಹ ಭಕ್ತಿ ಮತ್ತು ಸದ್ಗೃಹಸ್ಥರು. ಇಂತಹ ಪುಣ್ಯ ದಂಪತಿಗಳ ಉದರದೊಳಗೆ 1886 ಚೈತ್ರಮಾಸ ಕ್ಷಯನಾಮ ಸಂವತ್ಸರ ಶುಕ್ಲಪಕ್ಷ ಸೋಮವಾರ ಬೆಳಗಿನ 5 ಗಂಟೆಗೆ ಹುಟ್ಟಿ ಬಂದಂಥ ಕಾರಣಿಕ ಅವತಾರಿ ಚೇತನನ ಈ ಯಲ್ಲಾಲಿಂಗ ಮಹಾಪ್ರಭುಗಳು. ಇವರನ್ನು ಹುಟ್ಟಿದ ಕೂಡಲೇ ಯಲ್ಲಪ್ಪ ಅಂತ ಹೇಳ್ಕಾರ ಅವರಿಗೆ ನಾಮಕರಣವನ್ನು ಮಾಡಿರ್ತಾರೆ. ಜಟ್ಟಿಂಗರಾಯನ ಒಂದು ಪ್ರೀತಿ ಭಕ್ತಿಗೆ ಆ ಜಟ್ಟಿಂಗರಾಯನ ಭಕ್ತಿಯನ್ನು ಮಾಡಿ ಅವರ ತಂದೆ ತಾಯಿಗಳು ಇವರನ್ನು ಪಡೆದಿದ್ದರು. ಇವರು ಹುಟ್ಟಿದಾಗಿಂದನೂ ಸದೃಢವಾದಂಥ ನೀಳವಾದಂಥ ಕಾಯ, ಗೋಧಿ ಬಣ್ಣ, ತಲೆ ತುಂಬ ಜಡೆಗಳು, ಬೀಸು ಕೈಗಳು, ಗಂಭೀರವಾದಂಥ ವದನ, ಧ್ವನಿ ಎತ್ತಿದ್ರನ ಸಿಂಹಗರ್ಜನೆ ಆಗಬೇಕು ಅಂತಹ ಒಂದು ಚೈತನ್ಯದ ಚಿಲುಮೆಯಾಗಿ ಈ ಯಲ್ಲಾಲಿಂಗ ಮಹಾಪ್ರಭುಗಳು ಬೆಳೆದರು. ತಾಯಿ ಒತ್ತಾಯ ಮಾಡ್ತಾಳ, ನೀ ಲಗ್ನವಾಗಬೇಕು, ನಮ್ಮ ವಂಶ ಬೆಳಿಬೇಕು ಅಂತ ಹೇಳ್ಕಾರ. ಒಲ್ಲೆ ಅಂತ ಹೇಳ್ಕಾರ. ಎಷ್ಟು ಯಲ್ಲಾಲಿಂಗ ಮಹಾಪ್ರಭುಗಳು ಹೇಳಿದರೂ ಸಹಿತ ತಾಯಿ ಹಠ ಹಿಡಿದು ಅವರನ್ನು ಮದುವೆ ಮಾಡಿಸೇ ಬಿಡ್ತಾಳೆ ಹೊನ್ನಮ್ಮ ಅನ್ನುವಂಥ ಪುಣ್ಯ ಯುವತಿಯ ಜೊತೆಗೆ. ಆವಾಗ ಒಲ್ಲೆ ಅನ್ಲಾರ್ದ ಮನಸ್ಸಿನಿಂದ ಲಗ್ನವನ್ನಾಗ್ತಾರ. ಆದರೆ ಸಂಸಾರದೊಳಗೆ ಯಾವ ಒಂದು ಅಪೇಕ್ಷೆನೂ ಈ ಯಲ್ಲಾಲಿಂಗ ಮಹಾಪ್ರಭುಗಳಿಗೆ ಉಳಿದಿರುವುದಿಲ್ಲ. ಮುಂದೆ ಹೆಂಡತಿ ಗರ್ಭವತಿ ಆಗ್ತಾಳ.
ನವಮಾಸಗಳು ತುಂಬುತ್ತವ. ಮನೆಗೆ ಮೊಮ್ಮಗ ಬರ್ತಾನಂತ ಹೇಳ್ಕರೆ ಎಲ್ಲರೂ ಖುಷಿ ಆಗ್ತಾರೆ. ಆದ್ರೆ ಆ ಸಂತೋಷದ ಕಳೆ ಯಲ್ಲಾಲಿಂಗ ಮಹಾಪ್ರಭುಗಳಲ್ಲಿ ಇಲ್ಲ. ಸರ್ವಾಂತರ್ಯಾಮಿಗಳು, ಭೂತ ಭವಿಷ್ಯ ವರ್ತಮಾನಗಳನ್ನು ಬಲ್ಲಂತಹ ಮಹನೀಯರು ಸುಮ್ಮನೆ ಕುಂತು ಬಿಟ್ಟಾರ. ದನಗಳನ್ನು ಕುರಿಗಳನ್ನು ಮೇಯಿಸಲಿಕ್ಕೆ ಹೋಗ್ತಿದ್ರು. ಎಲ್ಲೋ ಧ್ಯಾನಸ್ಥರಾಗಿ ಕುಳಿತ್ರಪ್ಪ ಅಂತಂದ್ರೆ ಒಂದು ಘಟಸರ್ಪ ಬಂದು ಅವರಿಗೆ ಹೆಡೆ ಎತ್ತಿ ನೆರಳು ಮಾಡಿ ನಿಲ್ತಿತ್ತು ಅವ್ರ ತಲೆ ಮ್ಯಾಲ ಅಂತ ಹೇಳ್ಕಾರ ಹೇಳ್ತಾರೆ. ಅಂತಹ ಅನುಷ್ಠಾನ ಮೂರ್ತಿಗಳು. ಹೆಂಡತಿ ಹೊನ್ನಮ್ಮ ಪ್ರಸೂತಿ ವೇದನೆಯನ್ನು ಅನುಭವಿಸಕತ್ತಾಳ, ಆದ್ರೆ ಮಗು ಹೊರಗೆ ಬರಲೇ ಇಲ್ಲ. ಅದ ವೇದನೆ ಒಳಗೆ ಧರ್ಮಪತ್ನಿ ಅಸುನೀಗಿದಳು, ಮಗು ಅಸುನೀಗಿತು. ಯಾವ ಒಂದು ಅಗ್ಗಿಷ್ಟಿಕೆಯಿಂದ ಇದ್ದಂಥ ಅಗ್ನಿ ಬಾಣಂತಿಯ ಮೈಯನ್ನು ಕಾಯಿಸಬೇಕಾಗಿತ್ತು, ಅದ ಅಗ್ಗಷ್ಟಿಗೆಯ ಬೆಂಕಿಯಿಂದನ ತನ್ನ ಹೆಂಡತಿ, ಗರ್ಭ ಧರಿಸಿದ ಹೆಂಡತಿಯನ್ನು ಅಂತ್ಯಕ್ರಿಯೆ ಮಾಡಿದರು. ಅವತ್ತನ ವೈರಾಗ್ಯವನ್ನು ತಾಳಿ ತಾವು ತೊಟ್ಟಂತಹ ಬಟ್ಟೆಗಳನ್ನು ಅದ ಬೆಂಕಿಯೊಳಗೆ ಸುಟ್ಟು ಕೌಪೀನಧಾರಿಗಳಾಗಿ ಯಲ್ಲಾಲಿಂಗ ಮಹಾಪ್ರಭುಗಳು ಮನೆ ಬಿಟ್ಟು ಹೊರಟು ಹೋದರು. ಅವರು ಎಲ್ಲಿ ಬಂದ್ರಪ್ಪ ಅಂತಂದ್ರೆ ವಿಜಯಪುರ ಜಿಲ್ಲೆಯೊಳಗಿರುವಂಥ ಲಚ್ಚಾನಕ್ಕೆ ಬಂದರು. ಸಿದ್ಧಲಿಂಗ ಮಹಾರಾಜರಿಗೆ ಶರಣಾದರು. ಚತುರ್ವಿಧವಾದ ಸೇವೆಯನ್ನು ಸಲ್ಲಿಸಿದರು. ತಮ್ಮ ಶಿಷ್ಯರನ್ನು ಪರೀಕ್ಷೆ ಮಾಡಬೇಕು ಅಂಥೇಳಿ ತಿಳ್ಕೊಂಡು, ನಾಳೆ ಒಂದು ಪರೀಕ್ಷೆ, ಅದರಲ್ಲಿ ಯಾರು ಗೆಲ್ಲುತ್ತೀರಿಯೋ ಅವರಿಗೆ ನನ್ನ ಅನುಗ್ರಹ ಅಂತ ಹೇಳಿದರು. ಮಠದ ಮಧ್ಯದೊಳಗೆ ಒಂದು ತೆಗ್ಗನ್ನು ತೆಗೆದು ಗವಿ ಹಂಗೆ ಮಾಡಿ ಅದರೊಳಗೆ ನೀವು ಕುಂಡಿರಬೇಕು, ಮ್ಯಾಲ ಮಣ್ಣು ಮುಚ್ಚಿ ಕಲ್ಲು ಚಪ್ಪಡಿ ಹಾಸಿ 3 ದಿವಸ ಬಿಟ್ಟು ತೆಗಿತೀನಿ ಅಂತಂದ್ರು ಅವರು. ಎಲ್ಲ ಶಿಷ್ಯರು ಹಿಂದೆ ಸರಿದ್ರು. ಆದ್ರೆ ಯಲ್ಲಪ್ಪನವರು, ಯಜ್ಜ ನಾ ಕುಂಡಿರ್ತೀನಿ, ನಿಮ್ಮ ಆಶೀರ್ವಾದ ಅಂಥೇಳಿ ಜೈ ಯಲ್ಲಾಲಿಂಗ, ಜೈ ಯಲ್ಲಾಲಿಂಗ, ಜೈ ಯಲ್ಲಾಲಿಂಗ ಅಂತ ಹೇಳ್ಕ್ಯಾರ. ಸಿದ್ಧಲಿಂಗ ಮಹಾರಾಜ, ಸಿದ್ಧಲಿಂಗ, ಜೈ ಸಿದ್ಧಲಿಂಗ, ಜೈ ಸಿದ್ಧಲಿಂಗ, ಸಿದ್ಧಲಿಂಗ, ಸಿದ್ಧಲಿಂಗ ಅನ್ಕೊಂತ ಎಲ್ಲ ಲಿಂಗ ಮಹಾಪ್ರಭುಗಳು ಕೂಡ್ತಾರಲ್ಲಿ. ಮ್ಯಾಲ ಮಣ್ಣು ಮುಚ್ಚಿ ಕಲ್ಲು ಚಪ್ಪಡಿ ಹಾಕಿಬಿಡ್ತಾರೆ. 3 ದಿವಸ ಬಿಟ್ಟ ಒಳಗೆ ಆ ಗವಿ ಒಳಗೆ ಬದುಕಲಿಕ್ಕೆ ಸಾಧ್ಯವಿಲ್ಲ, ಏನಾಗೈತಿ ಎಲ್ಲಪ್ಪಗಂಥೇಳಿ ನೋಡ್ಬೇಕಂತ ಎಲ್ಲರೂ ಊರು ಜನ ಕೂಡಿರ್ತಾರೆ. ಮ್ಯಾಲ ಹಾಕಿದ ಕಲ್ಲು ಚಪ್ಪಡಿಯನ್ನು ತೆಗೆದು ಮಣ್ಣು ಸರಿಸಿ ಗವಿ ಒಳಗೆ ನೋಡ್ತಾರೆ. ಸುಗಂಧ ವಾಸನೆ ಬರಾಕತ್ತೈತಿ. ಸಿದ್ಧಲಿಂಗ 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 ಅಂಥೇಳಿ ನಾಮಸ್ಮರಣೆ ಕೇಳಾಕತ್ತೈತಿ. ಒಳಗೆ ಹೋಗಿ ನೋಡ್ತಾರೆ. ಆನಂದ ತುಂದಿಲಿತರಾಗಿ ಧ್ಯಾನಸ್ಥರಾಗಿ ಕುಳಿತಂತಹ ಯಲ್ಲಪ್ಪನವರನ್ನು ನೋಡಿದಂಥ ಲಚ್ಚಾಣದ ಸದ್ಗುರು ಸಿದ್ಧಲಿಂಗ ಮಹಾರಾಜರು ತಮ್ಮ ವರದ ಹಸ್ತವನ್ನು ಅವರ ತಲೆಯ ಮೇಲಿಟ್ಟು, ನೀನು ಇವತ್ತಿನಿಂದ ಯಲ್ಲಪ್ಪನಲ್ಲೋ ಎಲ್ಲ ಲಿಂಗನಾದಿ, ಎಲ್ಲದಕ್ಕೂ ಶ್ರೇಷ್ಠವಾದಂಥ ಎಲ್ಲ ಲಿಂಗನಾಗಿ ಜಗದ್ವಿಖ್ಯಾತನಾಗಪ್ಪ ಅಂತ ಹೇಳ್ಕಾರ ಅವನನ್ನು ಹರಿಸಿ ಅವರಿಗೆ ಬೆತ್ತ, ಕಮಂಡಲ, ಆವಿಗೆ, ಕ್ರಿಯಾಭಸ್ಮ, ಜೋಳಿಗೆ ನೀಡಿ ಅವರನ್ನು ಮಂತ್ರಬೋಧಿ ಮಾಡಿ ಆಶೀರ್ವಾದ ಮಾಡಿದರು. ಅವರ ಆಶೀರ್ವಾದದ ಶಿಷ್ಯ ಗುರುಮುಟ್ಟಿ ಗುರುವಾದ, ಜ್ಯೋತಿ ಮುಟ್ಟಿ ಜ್ಯೋತಿಯಾದ ಅಂತ ಹೇಳ್ಕಾರ ಎಲ್ಲ ಲಿಂಗ ಮಹಾಪ್ರಭುಗಳನ್ನು ಕುರಿತು ಬಹಳ ವಿಶೇಷವಾಗಿ ಹೇಳ್ತಾರೆ. ಅಲ್ಲಿಂದ ಲೋಕ ಸಂಚಾರವನ್ನು ಮಾಡ್ಕೋತ ಎಲ್ಲ ಲಿಂಗ ಮಹಾಪ್ರಭುಗಳು ಹೊಳೆಬಾಸಗಿ ಗ್ರಾಮಕ್ಕೆ ಬಂದು ಹೊನ್ನಾಲಿಂಗೇಶ್ವರರ ಜಾತ್ರೆಯನ್ನು ಅದ್ಧೂರಿಯಾಗಿ ಮಾಡಿ ಮುಂದೆ ಆ ಹೊನ್ನಾಲಿಂಗೇಶ್ವರರ ಒಂದು ಅಮೃತವಾಣಿಯಂತೆ ಬೆಳಗಾವಿ ಬೆಳವಲ ಗಡಿಭಾಗ ನಿನ್ನಿಂದ ಬೆಳಗಲಿ ಅಂತ ಹೊನ್ನಾಲಿಂಗೇಶ್ವರರ ಅನುಗ್ರಹ ಆಗ್ತೈತಿ. ಅದರಂಗೆ ಲೋಕ ಸಂಚಾರ ಮಾಡಿ ಕಡಿಕ ಮುಗುಳಗೋಡಕ್ಕೆ ಬಂದು ನೆಲೆಸಿದಂಥ ಪುಣ್ಯಾತ್ಮರನ ಮುಗುಳಕೋಡದ ಎಲ್ಲ ಲಿಂಗ ಮಹಾಪ್ರಭುಗಳು ಬೆಂದವರ ಬಾಳಿನ ನೋವುಗಳನ್ನು ಪರಿಹರಿಸಿ ಲೋಕೋತ್ತರ ಕಾರ್ಯಗಳನ್ನು ಪೂರ್ಣಗೊಳಿಸಿದರು. ಮುಗಳಖೋಡ ಗ್ರಾಮದೊಳಗೆ ನೆಲೆಸಿದರು. ಬೃಹತ್ತಾದಂಥ ಶ್ರೀಮಠ ನಿರ್ಮಾಣ ಆತು. 101 ಪವಾಡಗಳು ಸಹಜವಾಗಿ ನಡೆದು ಹೋದವು. ಕೈಲಾಸ ಮಂಟಪ ನಿರ್ಮಾಣವಾತು. ತೇರು ಮಾಡಿ ಭಕ್ತರು ವಿಜೃಂಭಿಸಿದರು. ಸಿದ್ಧಲಿಂಗರ ನಾಮಸ್ಮರಣೆಯನ್ನು ಮಾಡ್ಕೊಂತ ಸಾಧು ಸಂತರನ್ನು ಸಂಗಮಗೊಳಿಸಿ ತಮ್ಮ ತುಂಬು ಜೀವನವನ್ನು ನಡೆಸಿ 5/2/1986ರೊಳಗೆ ಲಿಂಗೈಕ್ಯರಾದಂಥ ಪುಣ್ಯಾತ್ಮರನ ಎಲ್ಲ ಲಿಂಗ ಮಹಾಪ್ರಭುಗಳು ಇವತ್ತಿನ ಮಠನೂ ಸಹಿತ ಆ ಕ್ರಿಯಾ ಸಮಾಧಿಯ ಮುಂದೆ ಹೋಗಿ ನಿಂತು ಯಾವ ಇಷ್ಟಾರ್ಥಗಳನ್ನು ಬೇಡಿದರೂ ಸಹಿತ ಅವುಗಳನ್ನು ಪೂರ್ಣ ಮಾಡುವ ಶಕ್ತಿ ಆ ನಿರ್ವಿಕಲ್ಪ ಸಮಾಧಿಗೆ. ನಾವು ಅಲ್ಲಿ ಹೋಗ್ಲಿಕ್ಕಾಗದಿದ್ದರೂ ಸಹಿತ ಇಲ್ಲಿಂದನ ಮುಗಳಕೋಡದ ಎಲ್ಲ ಲಿಂಗ ಮಹಾಪ್ರಭುಗಳ ಸ್ಮರಣೆಯನ್ನು ಮಾಡಿ ಸದ್ಗುರುನಾಥ ನಮ್ಮನ್ನು ಅನುಗ್ರಹಿಸು, ನಮ್ಮ ದುಃಖವನ್ನು ಪರಿಹರಿಸು ಅಂಥೇಳಿ ಬೇಡಿಕೊಂಡರೆ ನಿಶ್ಚಿತವಾಗಿಯೂ ಸಹಿತ ಪರಿಹರಿಸ್ತಾನೆ. ನಿಮಗೆ ಒಂದು ಕಿವಿ ಮಾತು ಹೇಳ್ತೇನೆ, ಹೇಳಬಾರ್ದು ಆದರೂ ಹೇಳ್ತೀನಿ.
ಅವ್ರನ್ನ ಕೇಳೋದು ಇವ್ರನ್ನ ಕೇಳೋದು ಏನೂ ಮಾಡೋಕ್ಕೆ ಹೋಗಬೇಡ್ರಿ. ನಿಮ್ಮ ಹೃದಯದೊಳಗನ ದೇವರದಾನ. ನೀವೆಲ್ಲಿ ಕುಂತಿರ್ತೀರೋ ಅಲ್ಲಿಂದನ ನಿಮ್ಮ ಇಷ್ಟ ದೇವರನ್ನು, ಇಷ್ಟ ಗುರುಗಳನ್ನು ಸ್ಮರಣೆ ಮಾಡಿರಿ. ಎಂಥ ಕಷ್ಟ ಬಂದರೂ ಸಹಿತ ಪರಿಹಾರ ಆಗ್ತೈತಿ. ಯಾವ ನಕ್ಷತ್ರ ಯಾವ ರಾಶಿ ಇರಬಹುದು, ಅದರ ಬಗ್ಗೆ ನಾವು ತಪ್ಪನ್ನೋದಿಲ್ಲ. ಆದರೂ ಭಾಳ ಅದರ ಬೆನ್ನು ಹತ್ತಬೇಡ್ರಿ. ಏನೈತೋ ಅದನ್ನು ಪ್ರಾರಬ್ಧ ಅನುಭವಿಸೋದು, ಅದರ ಜೊತೆಗೆ ಗುರುಸ್ಮರಣೆಯನ್ನು ಮಾಡೋದು, ಇಷ್ಟು ಮಾಡೋದು ಕಲಿತೀವಪ್ಪ ಅಂದ್ರೆ ಸ್ವಲ್ಪ ನೆಮ್ಮದಿಯ ಜೀವನವನ್ನು ಸಾಗಿಸ್ಬಹುದಂತ ನನ್ನ ಅನಿಸಿಕೆ ಅಷ್ಟೆ. ಯಲ್ಲಾಲಿಂಗ ಮಹಾಪ್ರಭುಗಳು ಅನೇಕ ಲೀಲೆಗಳನ್ನು ಮಾಡಿದರು. ಆವಾಗ ಸಿದ್ಧಲಿಂಗ ಮಹಾರಾಜರು ದೇಹವನ್ನು ಬಿಡುವಂತಹ ಸಮಯದೊಳಗೆ ಯಲ್ಲಾಲಿಂಗ ಮಹಾಪ್ರಭುಗಳು ಅವರ ಪಾದವನ್ನು ಹಿಡಿದು ನನ್ನನ್ನು ಬಿಟ್ಟು ಹೋಗಬೇಡ್ರಿ ಅಂಥೇಳಿ ಕರೆ ದುಃಖ ಪಡ್ತಿರ್ತಾರೆ. ಆವಾಗ ಸಿದ್ಧಲಿಂಗ ಮಹಾರಾಜರು ಹೇಳ್ತಾರೆ, ಯಲ್ಲಾಲಿಂಗ ಮತ್ತೆ ನಿನ್ನ ಹತ್ರ ಅವತರಿಸಿ ಬರ್ತೇನೋ ಅಂತಂದ್ರಂತೆ. ಯಪ್ಪ ಹೆಂಗೆ ಬರ್ತೀರಿ ಅಂತ ಕೇಳ್ತಾರೆ ಅವ್ರು. ನಿನ್ನ ಶಿಷ್ಯನಾಗಿ ಬರ್ತೇನಪ್ಪ ಅಂತ ಹೇಳ್ತಾರೆ. ಕಾಲೊಳಗೆ ಶಂಕು ಚಕ್ರಗಳಿರ್ತಾವ, ನಾಲಿಗೆ ಒಳಗೆ ಮಚ್ಚಿ ಇರ್ತೈತಿ, ನಾ ಹುಟ್ಟಿದ್ದು ನಿನಗೆ ಗೊತ್ತಾಗತೈತಿ ಅಂತ ಹೇಳಿ ಕರೆ ಹೇಳಿರ್ತಾರೆ. ಆ ಶಿಷ್ಯನ ಭಕ್ತಿಗೆ ಮೆಚ್ಚಿ ಪ್ರತ್ಯಕ್ಷ ಯಲ್ಲಾಲಿಂಗ ಮಹಾಪ್ರಭುಗಳ ಶಿಷ್ಯರಾಗಿ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರನ್ನ ಜಿಡಗಾ ಮಠದಲ್ಲಿ ಸ್ಥಾಪಿತಗೊಂಡಿರುವಂಥ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಅಪ್ಪಾಜಿಯವರು ಹುಟ್ಟಿ ಬಂದಾರ. ಅಥಣಿ ಮುರುಗೇಂದ್ರ ಶಿವಯೋಗಿಗಳ ಆಶೀರ್ವಾದ, ಕಲಬುರಗಿಯ ದೊಡ್ಡ ಬಸಪ್ಪ ಅಪ್ಪನವರ ಆಶೀರ್ವಾದ, ಅದರ ಫಲವಾಗಿ ಜನಿಸಿ ಬಂದಂಥ ಪುಣ್ಯಾತ್ಮರನ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಅಪ್ಪಾಜಿಯವರು. ಹಿಂಗೆ ಆ ಒಂದು ಮಠ ಪರಂಪರೆಯನ್ನು ನೋಡಿದರೆ ಸಿದ್ಧಲಿಂಗ ಮಹಾರಾಜರು ಹಾಲು ಮತದವರು, ಸಿದ್ಧಲಿಂಗ ಮಹಾರಾಜರು ಪಂಚಾಳರು, ಬಡಿಗರು, ಯಲ್ಲಾಲಿಂಗ ಮಹಾಪ್ರಭುಗಳು ಹಾಲು ಮತದವರು. ಮತ್ತು ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಅಪ್ಪಾಜಿಯವರು ಈಗಿರುವಂತಹ ಪರಮಪೂಜ್ಯ ಮುರುಘರಾಜೇಂದ್ರ ಅಪ್ಪಾಜಿಯವರು ಜಂಗಮರು. ಅಂತಹ ದಿವ್ಯವಾದಂತಹ ಪರಂಪರೆ ಈ ಮುಗಳಕೋಡ ಮಠಕ್ಕೈತಿ. ಅದಕ್ಕಾಗಿ ಆ ಪರಂಪರೆಯಲ್ಲಿ ಆಗಿ ಹೋದಂಥ ಎಲ್ಲ ಸದ್ಗುರುಗಳ ಶ್ರೀಚರಣಕ್ಕೆ ಶ್ರಾವಣ ಮಾಸದ ಈ ಒಂದು ಕಡೆಯ ದಿವಸ ಅನ್ನಿಸ್ತೈತೆ ನನಗೆ. ನಾಳೆ ಅಮಾವಾಸ್ಯೆ. ನಾವೆಲ್ಲರೂ ಸಹಿತ ಈ ಒಂದು ಶ್ರಾವಣ ಮಾಸವನ್ನು ಒಂದು ತಪಸ್ಸು ಆಚರಿಸಿದಂಗೆ ಆಚರಿಸಿದ್ವಿ. ಆ ಸದ್ಗುರುಗಳ ಕೃಪಾದೃಷ್ಟಿ ನಮ್ಮ ಮೇಲೆ ಇರಲಿ ಅಂಥೇಳಿ ಬೇಡಿಕೊಳ್ಳೋದು.
ಪೂಜ್ಯ ಶ್ರೀ ಸಿದ್ಧಾರೂಢ ಸ್ವಾಮಿಗಳು ಜೀವನ ಲೀಲಾಮೃತ ಅನ್ನುವಂಥ ಸುಂದರವಾದಂಥ ಸಿದ್ಧಾರೂಢಪ್ಪನ ಕುರಿತಾದಂಥ ಒಂದು ಪುಸ್ತಕವನ್ನು ಡಾಕ್ಟರ್ ಮಲ್ಲಿಕಾರ್ಜುನ ಸಿಂದಗಿಯವರು ಬಹಳ ಸುಂದರವಾಗಿ ಬರೆದರು. ಸಿದ್ಧಾರೂಢಪ್ಪ ಎಷ್ಟೊಂದು ಕರುಣಾಮಯಿ ಇದ್ದರು, ಅವರು ಭಕ್ತರನ್ನು ಯಾವ ರೀತಿ ಅನುಗ್ರಹಿಸ್ತಿದ್ರು ಅಂಥೇಳಿ ಇಲ್ಲಿ ಎರಡು ಉದಾಹರಣೆಗಳನ್ನು ಅವರು ನಮಗೆ ಕೊಟ್ಟಾರ. ಹುಬ್ಬಳ್ಳಿಯ ಬೊಮ್ಮಾಪುರ ಓಣಿ ಒಳಗಿರುವಂಥ ಮುರುಗೋಡದವರ ಮನೆತನದವರು ಸಿದ್ಧರ ಪರಮಭಕ್ತರು. ಆ ಮನೆಯ ದೇವಿಕಾಬಾಯಿಗೆ 100 ವರ್ಷಗಳಾಗಿತ್ತು. ಅವಳಿಗಂತೂ ಸಿದ್ಧರ ನಾಮಾಮೃತವೇ ಅನ್ನ, ನೀರು, ಹಾಸು, ಹೊದಿಕೆಗಳಾಗಿದ್ದವು. ಅವಳು ತನ್ನ ಬಾಳನ್ನು ಸಿದ್ಧರ ಸೇವೆಯಲ್ಲಿ ಸವೆಸಿದ್ದಳು. ಸಿದ್ಧರನ್ನು ನೆನೆಯುತ್ತಾ ಕುಳಿತರೆ ಅವಳ ಹರ್ಷ ಉಕ್ಕುತ್ತಿತ್ತು, ಆಯುಷ್ಯ ವೃದ್ಧಿಯಾಗುತ್ತಿತ್ತು. ಅವಳು ಹಾಸಿಗೆ ಹಿಡಿದಳು. ಮೊದಲೇ ಹನ್ನೆಲೆಯಂತಿದ್ದಳು. ಯಾವಾಗಾದರೂ ಅದು ಉದುರಿ ಬೀಳುತ್ತದೆಂದು ಮನೆಯವರು ಎನಿಸಿದ್ದರು. ಅವಳ ದೇಹದಲ್ಲಿಯ ಪ್ರಾಣದ ಎಣ್ಣೆ ತೀರುತ್ತಾ ಬಂದಿತೇನು ಎನ್ನುವಂತೆ ಅವಳು ಮೆತ್ತಗಾದಳು ಅಂತ ಹೇಳಿಕಾರ ಇಲ್ಲಿ ವಿಶೇಷವಾದಂಥ ಒಂದು ಸಿದ್ಧಾರೂಢ ಅಪ್ಪನವರ ಲೀಲೆಯನ್ನು ಲೇಖಕರು ವಿವರಣೆ ಮಾಡ್ತಾರೆ. ಹುಬ್ಬಳ್ಳಿ ಒಳಗೆ ಬೊಮ್ಮಾಪುರ ಓಣಿ ಒಳಗೆ ಮುರುಗೋಡದವ್ರ ಮನೆತನ, ಆ ಮನೆತನದ ಹಿರಿಯ ಅಜ್ಜಿ ಅಂದ್ರೆ ಮುರುಗೋಡದ ಪೀತಾಂಬರಪ್ಪನವರ ಅಣ್ಣನ ಹೆಂಡತಿ ದೇವಿಕಾಬಾಯಿ, ಅವರಿಗೆ 100 ವರ್ಷ ಆಗಿದ್ದು. ಅವರು ಹಗಲಿ ರಾತ್ರಿ ಸಿದ್ಧಾರೂಢರ ನಾಮಸ್ಮರಣೆ, ತಮ್ಮ ಆಯುಷ್ಯದ ಅರ್ಧ ಭಾಗವನ್ನು ಸಿದ್ಧಾರೂಢರ ಸೇವೆಯೊಳಗನ ಸವಿಸಿದಂಥ ದೇವಿಕಾಬಾಯಿ ಎಷ್ಟು ವಯಸ್ಸಾದರೂ ಸಹಿತ ಸಿದ್ಧಾರೂಢರ ದರ್ಶನಕ್ಕೆ ಹೋಗೋದು ಬಿಡಲಿಲ್ಲ. ಸಿದ್ಧಾರೂಢರ ನಾಮಸ್ಮರಣೆಯನ್ನು ನಿತ್ಯವೂ ಸಹಿತ ಸೇವಿಸ್ತಿದ್ಲು. ದೇವಿಕಾಬಾಯಿ ಹೇಳ್ತಿದ್ಲಂತ, ಸಿದ್ಧಾರೂಢಪ್ಪ ನನಗೆ 110 ವರ್ಷ ಬದುಕಂಕಿ ಅಂತ ಹೇಳಿದಾನ ಅಂತಿದ್ಲಕ್ಕಿ. 100 ವರ್ಷ ಆಗಿದ್ದು ಅಷ್ಟೊತ್ತಿಗಾಗಲೇ ದೇವಿಕಾಬಾಯಿಗೆ ಆರೋಗ್ಯ ಕೆಟ್ಟಿತು. ಹಾಸಿಗೆ ಹಿಡಿದ್ಲು, ಕಣ್ಣು ಒಳಗಾದ ಹೋದು, ಅರಿವು ತಪ್ಪಿತು, ನಿತ್ರಾಣಳಾದಳು. ಸಾವಿನ ಕರಾಳ ಛಾಯೆ ಅವರ ಮುಖದಲ್ಲಿ ಕಂಡಿತು. ತಾಯಿ ಇನ್ನು ಹೊಂಟ್ಲಪ್ಪ ಅಂಥೇಳಿ ಅಲ್ಲಿಯ ಆಕೆಯ ಮಕ್ಕಳು ಬಂಧು ಬಳಗದವರು ದುಃಖ ಪಡಕತ್ತರು. ಪ್ರಾಣ ಪಕ್ಷಿ ಹಾರಿತು. ಆ ದೇವಿಕಾಬಾಯಿಯ ಎರಡೂ ಕೈಗಳನ್ನು ಎದೆ ಮೇಲೆ ಇಟ್ಟರು. ದೇವಿಕಾಬಾಯಿಗೆ ಅಂತ್ಯಕ್ರಿಯೆ ಎಲ್ಲ ವ್ಯವಸ್ಥೆಯನ್ನು ಆರಂಭ ಮಾಡಿದರು. ಮನೆಯೊಳಗೆ ಅಳು ಅನ್ನೋದು ಆವರಿಸಿತು, ದುಃಖ ಆವರಿಸಿತು, ಎಲ್ಲರೂ ಅಳಕತ್ತಾರ. ಆದ್ರೆ ಹೊರಗೆ ಕುಂತು ಕೆಲವು ಜನ ಮಾತಾಡ್ತಿದ್ರಂತೆ. ಏನಂದ್ರೆ, ದೇವಿಕಾಬಾಯಿ ಏನಂತಿದ್ಲಂದ್ರೆ, ಸಿದ್ಧಾರೂಢಪ್ಪ ನನಗೆ 110 ವರ್ಷ ಆಯುಷ್ಯ ಕೊಟ್ಟಾನಂತಿದ್ಲು, ಮತ್ತು 100 ವರ್ಷಕ್ಕನ ಹೋದ್ಲು, ಏನಕ್ಕೆ ಸುಳ್ಳು ಹೇಳಿರಬಹುದು, ಏನು ಸಿದ್ಧಾರೂಢಪ್ಪ ಹೇಳಿದ್ದ ಸುಳ್ಳಾಗಿರಬಹುದು ಅಂತ ಅಂತಿದ್ರಂತ ನೋಡ್ರಿ. ಅಂಥ ಜನ ಐತೆ ಅಂತೇಳಿ. ಆಕೆ ಸುಳ್ಳು ಹೇಳಿರಬೇಕು, ಏನು ಸಿದ್ಧಾರೂಢಪ್ಪನ ವಾಣಿನ ಸುಳ್ಳಾಗಿರಬೇಕು ಅಂತ ಮಾತಾಡ್ತಿದ್ರು ಹೊರಗೆ ಕುಂತಕ್ಯಾರ. ಒಮ್ಮೊಮ್ಗಿಲೇನ ಒಳಗೆ ಹೆಣ್ಮಕ್ಳು ಏನು ಜೋರು ಧ್ವನಿ ಮಾಡಿ ಅಳಾಕತ್ತಿದ್ರು. ಒಮ್ಮೆ ಅಳು ನಿಂತಿತು. ಸಾಂಸು ಮಾತು ಏನಾತಂತ ಹೇಳ್ಕಾರ ಎಲ್ಲರೂ ಹೋಗಿ ನೋಡ್ತಾರೆ. ಸಾವಕಾಶ ಕಣ್ಣು ರೆಪ್ಪಿ ತೆಗಿಯಾಕತ್ತಾಳ ರೀ ದೇವಿಕಾಬಾಯಿ. ಕೈ ಅಳೆಗಾಡಕತ್ತಾವ. ಕಣ್ಣು ತೆಗೆದ್ಲು, ತುಟಿ ಅಳೆಗಾಡಕತ್ತು, ಎದೆ ಮೇಲಿನ ಕೈ ಸರಸಾಕತ್ಲು. ಅಷ್ಟೊತ್ತಿಗೆನ ಆ ಮುರುಗೋಡದ ಪೀತಾಂಬರಪ್ಪನವರು ಆ ದೇವಿಕಾಬಾಯಿಯ ಕಿವಿ ಹಂತಿಗೆ ತಮ್ಮ ಬಾಯಿ ಹಚ್ಚಿ, ವೈನಿ ನಿಮ್ಮ ಇಚ್ಛೆ ಏನೈತಿ ಹೇಳ್ರಿ ಅಂತಂದ್ರವ್ರು. ಆವಾಗ ನಿಮ್ಮ ಇಚ್ಛೆ ಏನೈತಿ ಹೇಳ್ರಿ, ನಾವು ಪೂರ್ಣ ಮಾಡ್ತೀವಿ ಅಂತ ಅಂದರು ಪೀತಾಂಬರಪ್ಪನವರು. ಆವಾಗ ದೇವಿಕಾಬಾಯಿ ಹೇಳ್ತಾಳೆ, ಸಿದ್ಧಾರೂಢಪ್ಪ ನನ್ನ ಮಗ್ಗಲ್ದಾಗ ಬಂದು ಕುಂತಾನ ಅಂದ್ಲ ನೋಡ್ರಿ. ಸಿದ್ಧಾರೂಢಪ್ಪ ನನ್ನ ಮಗ್ಗಲ್ದಾಗ ಬಂದು ಕುಂತಾನ ಅಂತಂದ್ಲು. ಅಪ್ಪನ ಪಾದಕ್ಕೆ ನಮಸ್ಕಾರ ಮಾಡಬೇಕು. ಓಂ ನಮಃ ಶಿವಾಯ ಅನ್ನಕತ್ತಾನ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತಾಳ. ನಾನು ಎಬ್ಬಸರಿಪ್ಪ, ನಾ ಅಪ್ಪನ ಪಾದಕ್ಕೆ ನಮಸ್ಕಾರ ಮಾಡಬೇಕು ಅಂತಂದ್ಲ. ಕೈಕಾಲು ಕಟ್ಟಿದ ಮಲಗಿಸಿದ್ರು, ತೆಗೆದ್ರು, ಬಿಚ್ಚಿದ್ರು. ನಿಚ್ಚಳಾಗಿ ಎದ್ದಳು ನೋಡ್ರಿ. ಅಲ್ಲಿ ಒಂದು ಕುರ್ಚಿ ಇತ್ತು. ಕುರ್ಚಿ ಕಾಲಿಗೆ ಹೋಗಿ ನಮಸ್ಕರಿಸಿ, ಸದ್ಗುರುನಾಥ ಬಂದೇನಪ್ಪ ತಂದೆ, ನಿನ್ನನ್ನು ಪಡೆದ ನಾ ಧನ್ಯಳಾದಿ ಅಂದ್ಲು. ಹೆಣವಾಗಿ ಮಲಗಿದಂಥ ದೇವಿಕಾಬಾಯಿ ಎಚ್ಚರಾಗಿ ಅಜ್ಜನ ಪಾದಕ್ಕೆ ನಮಸ್ಕರಿಸಾಕತ್ತಾಳ. ಯಾರ ಕಣ್ಣಿಗೂ ಕಾಣಿಸವಲ್ರು, ಆಕಿ ಕಣ್ಣಿಗೆ ಮಾತ್ರ ಕಾಣಕತ್ತಾರ.
ಸಿದ್ಧಾರೂಢಪ್ಪ ಹೇಳಿದಾನ, ಇನ್ನೂ 10 ವರ್ಷ ನನಗೇನೂ ಆಗುವುದಿಲ್ಲ ಅಂಥೇಳಿ. ಮುಂದೆ ಆರೋಗ್ಯದಿಂದ ಮತ್ತೆ 10 ವರ್ಷ ಬದುಕಿದಳು ದೀಕಾಬಾಯಿ. ಎಂಥ ಕರುಣಾಮಯಿ ಸದ್ಗುರು ಸಿದ್ಧಾರೂಢ ಅಂತ. ಇಂಥ ಸಿದ್ಧಾರೂಢಪ್ಪನ ಆಶೀರ್ವಾದ ನಾವು ಪಡ್ಕೋಬೇಕು. ಅಂತಹ ಸದ್ಗುರು ಸಿದ್ಧಾರೂಢರ ಕೃಪಾ ದೃಷ್ಟಿ ನಮ್ಮ ಮೇಲೆ ಯಾವಾಗಲೂ ಆಗಬೇಕು ಅಷ್ಟ. ಅದಕ್ಕಿಂತ ಹೆಚ್ಚಿಗೆ ಏನೈತಿ ಇಲ್ಲಿ? ನಾವು ಎಷ್ಟು ದಿವಸ ಬದುಕ್ತೀವೋ ಅದು ಮಹತ್ವ ಅಲ್ಲ, ಹೆಂಗೆ ಬದುಕ್ತೀವಿ ಅದು ಮಹತ್ವ ಐತಿ. ಇಷ್ಟ ಹಗಲಿ ರಾತ್ರಿ ತಪಸ್ಸು ಮಾಡಿದಂಗೆ ಮಾಡಿ ಸಿದ್ಧಾರೂಢಪ್ಪ ತನ್ನ ಜೀವನವನ್ನು ಸಮಾಜದ ಜಗತ್ತಿನ ಕಲ್ಯಾಣಕ್ಕಾಗಿ ಸವಿಸಿದ್ರೂ ಸಹಿತ ಅವನ ಮ್ಯಾಲೆ ಎಷ್ಟು ಸಂಶಯ ಮಾಡಿದರು, ಅವನ ಮ್ಯಾಲೆ ಎಷ್ಟು ಕಳಂಕಗಳನ್ನು ಹೇರಿದರು, ಅವನನ್ನು ಎಷ್ಟು ನಿಂದ ಮಾಡಿದರು, ಇದೆಲ್ಲ ನೋಡಿದರೆ ಒಮ್ಮೊಮ್ಮೆ ಸಂಕಟಕ್ಕತಿ. ಅದೇನೇ ಇರಲಿ, ನಾವು ಎಷ್ಟು ಜನ್ಮದ ಪುಣ್ಯ ಮಾಡಿದರೆ ಫಲಾನೋ ಗೊತ್ತಿಲ್ಲ, ನಮ್ಮಪ್ಪ ಸಿದ್ಧಾರೂಢನನ್ನು ಸ್ಮರಿಸುವ ಭಾಗ್ಯ ನಮಗೆ ಸಿಕ್ಕೈತಿ. ಶ್ರಾವಣ ಮಾಸ ಅನ್ನೋದು ಕೇವಲ ಒಂದು ತಿಂಗಳಷ್ಟ ಆಗಬಾರ್ದು. ಪಂಚಮಿಯಿಂದ ಹಿಡಿದು ಗಣೇಶ ಚೌತಿಯಿಂದ ಬರುವಂತಹ ಒಂದು ತಿಂಗಳನ್ನ ಶ್ರಾವಣ ಆಗಬಾರ್ದು. ಇಡೀ ನಮ್ಮ ಆಯಸ್ಸು ಇರುವವರೆಗೂ ಸಹಿತ ಶ್ರಾವಣ ಆಗಬೇಕು. ನಮ್ಮ ಉಸಿರಿರೋ ಮಟಾನು ಸತ್ಸಂಗವನ್ನು ಮಾಡಬೇಕು, ಪ್ರವಚನಾದಿಗಳನ್ನು ಕೇಳಬೇಕು. ಶ್ರವಣ, ಕೀರ್ತನ, ಸ್ಮರಣ, ಅರ್ಚನ, ಪಾದಸೇವನ, ದಾಸ್ಯ, ಸಖ್ಯ, ಆತ್ಮಸಿವೇದ ನಿವೇದನ ಅನ್ನುವಂಥ ನವವಿಧ ಭಕ್ತಿಗಳನ್ನು ಮಾಡಬೇಕು. ಉಸಿರು ಉಸಿರಿನೊಳಗೆ ಆ ಸದ್ಗುರುವಿನ ನಾಮಸ್ಮರಣೆ ತುಂಬಬೇಕು. ಯಾವ ಮಹಾತ್ಮರಲ್ಲಿ ಯಾವ ಧರ್ಮದಲ್ಲಿನೂ ಭೇದ ಭಾವವನ್ನು ಮಾಡ್ದಂಗೆ ಎಲ್ಲ ಮಹಾತ್ಮರಿಗೆ ಶರಣಾಗಿ ಅವರು ಹೇಳಿದಂತಹ ತತ್ವಬೋಧೆಗಳನ್ನು ಕೇಳಿ ಅವುಗಳನ್ನು ನಮ್ಮ ಜೀವನದೊಳಗೆ ಸ್ವಲ್ಪ ಆದರೂ ಸಹಿತ ಅಳವಡಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟಿವಪ್ಪ ಅಂದ್ರೆ ನಮ್ಮ ಜನ್ಮನ ಸಾರ್ಥಕ ಆಗ್ತೈತಿ. ಒಂದು ತಿಂಗಳ ಪರ್ಯಂತರವಾಗಿ ತಾವೆಲ್ಲರೂ ಸಹಿತ ಈ ಒಂದು ಪಾಪಿ, ನಾ ಅಂದ್ರೆ ಒಂದು ಪಾಪಿ ಇದ್ದಂಗೆ, ಈ ಪಾಪಿ ಹೇಳಿದಂತಹ ಗುರುವಿನ ನುಡಿಗಳನ್ನು ಕೇಳಿದ್ರಿ. ತಮ್ಮೆಲ್ಲರ ಶ್ರೀಚರಣಗಳಿಗೂ ಸಹಿತ ಅನಂತ ಅನಂತ ನಮನಗಳನ್ನು ಸಲ್ಲಿಸ್ತೇನೆ. ಸಿದ್ಧಾರೂಢಪ್ಪನ ಆಶೀರ್ವಾದ, ಮಹಾತ್ಮರ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ, ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂಥೇಳಿ ಪ್ರಾರ್ಥನೆ ಮಾಡಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೇನೆ.